ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು. ಗಲ್ಲಿಗೇರಿಸಿ, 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 ಗಲ್ಲಿಗೇರಿಸಿ. ಅಯ್ಯಯ್ಯೋ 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 ಅಯ್ಯಯ್ಯೋ. ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಬೇಕೇ ಬೇಕು.
ಅಣ್ಣಾಜಿ, ಅಣ್ಣ, ಹಿಂದ್ಕತ್ ಬರ್ರಿ ಅಣ್ಣ, ಹಿಂದ್ಕತ್ ಬರ್ರಿ.
ಆರೋಪಿಗಳಿಗೆ ಬಂಧಿಸಿ ಕೂಡಲೇ ಅವ್ರಿಗೆ ಸ್ಪಾಟ್ ಮೇಲೆ ಏನ್ ನೀವು ಡಿಸಿಷನ್ ತಗೋತೀರಿ ಮಾಡ್ರಿ. ಯಾಕಂದ್ರೆ ಇಂಥವು ಘಟನೆಗಳು ಪದೇ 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 ಆಗ್ಬಾರ್ದು. ಯಾಕೆ ಆಗ್ಬಾರ್ದು ಅಂತಂದ್ರೆ ಇವತ್ತು ಆರೋಪಿಗಳು ಜೈಲಿಗೆ ನಡ್ದಾರ, 6 ತಿಂಗಳು ನಡ್ದಾರ, ಬೇಲ್ ಮಾಡ್ಕೊಳತ್ತಾರ, ಹೊರಗೆ ಹೊಂಟಾರ. ಆರೋಪಿಗಳಿಗೆ ಅಂಜಿಕೆನೇ ಇಲ್ಲ. ಇವತ್ತು ಇಂಥ ಒಂದು ಭಯದ ವಾತಾವರಣ ನಿರ್ಮಾಣ ಆಗಿದೆ. ನಾವೊಂದು ಮನವಿ ಮಾಡ್ಕೊಡ್ತೇನೆ, ಕಾನೂನು ಸಚಿವರಾಗ್ಲಿ, ಗೃಹ ಸಚಿವರಾಗ್ಲಿ, ಮಾನ್ಯ SP ಸಾಹೇಬರಾಗ್ಲಿ, ಕೂಡಲೇ ಜಿಲ್ಲಾ ಅಧಿಕಾರಿ ಆಗ್ಲಿ ಮತ್ತು ನಮ್ಮ ಉಸ್ತುವಾರಿ ಸಚಿವರಾಗ್ಲಿ, ಯಾರು ಆರೋಪಿ ಇದ್ದಾರೆ ತಕ್ಷಣವೇ ಅವರಿಗೆ ಒಂದು ಆರೋಪ ಇದು ಬಂಧಿಸಿ ಅವರಿಗೆ ಒಂದು ಶಿಕ್ಷೆ, ಇಂಥ ಶಿಕ್ಷೆ ಕೊಡ್ಬೇಕು. ಕಠಿಣ ಅಂದ್ರೆ ಕಠಿಣ ಶಿಕ್ಷೆ ಸಿಗ್ಲೇ ಅಂದ್ರೆ ಎನ್ಕೌಂಟರ್ ಮಾಡ್ರಿ, ಇಲ್ಲಾಂದ್ರೆ ಒಂದು ಎಲ್ಲರ ಮುಂದೆ ಪಬ್ಲಿಕ್ ಮುಂದೆ ಅವ್ರಿಗೆ ಫಾಸಿ ಸಜಾರ ಕೊಡ್ರಿ. ಯಾಕಂದ್ರೆ ಇನ್ನೊಬ್ಬರು ಮಾಡ್ಬೇಕಂತೇಳಿ 10 ಬೇಕಿ ಯೋಚನೆ ಮಾಡಿ ಅಂತ ಒಂದು ಕೆಟ್ಟ ಕಾರ್ಯ ಮಾಡ್ಬೇಕಂತೇಳಿ 10 ಬೇಕಿ ವಿಚಾರ ಮಾಡ್ಬೇಕು. ಇವತ್ತು ಅಂತದ್ ಒಂದು ಭಯದ ವಾತಾವರಣ ಆಗ್ಯದ. ಇವತ್ತು ನಾವೆಲ್ಲರೂ ಸ್ವರ್ಗೀಯ ಸಹೋದರಿ ಭಾಗ್ಯಶ್ರೀ ಅವರಿಗೆ ಮತ್ತೊಮ್ಮೆ ಚಿರಶಾಂತಿ ಸಿಗಲಿ ಅಂತ ಹೇಳಿ ಕ್ಯಾಂಡಲ್ ಮಾರ್ಚ್ ಹಮ್ಮಿಕೊಂಡಿದ್ದೇವೆ. ಈ ಕ್ಯಾಂಡಲ್ ಮಾರ್ಚ್ ನಲ್ಲಿ ನೀವೆಲ್ಲರೂ ಭಾಗಿಯಾಗಿದ್ದೀರಿ. ನಿಮ್ಮೆಲ್ಲರಿಗೆ ಮತ್ತೊಮ್ಮೆ ಬೀದರ್ ಜಿಲ್ಲಾ ಕರ್ನಾಟಕ ಕಾರ್ಮಿಕ ಬೀದರ್ ಜಿಲ್ಲಾ ವತಿಯಿಂದ ನಿಮ್ಮೆಲ್ಲರಿಗೆ ಹೃದಯಪೂರ್ವಕ ಧನ್ಯವಾದ ಹೇಳಿ ನನ್ನ ಎರಡು ಮಾತಿಗೆ ವಿರಾಮ ಕೊಡ್ತೀನಿ.
ಇದಕ್ಕೆ ಹೈಲೈಟ್ ಮಾಡ್ತಾ ಇಲ್ಲ? 24 ಗಂಟೆ 24 ತಾಸು ಮಾಧ್ಯಮ ಮಿತ್ರರು ಒಂದೇ ಅದೇ ತೋರಿಸ್ತಾ ಇದಾರೆ. ಈ ನಮ್ಮ ಕಂದಮ್ಮ ತಾಯಿಗೆ, ನಮ್ಮ ಮಗಳಿಗೆ, ನಮ್ಮ ತಂಗಿಗೆ, ನಮ್ಮ ನಾಡಿನ ಹೆಣ್ಮಗಳಿಗೆ, ಮಗಳಿಗೆ ನ್ಯಾಯ ಸಿಗಬೇಕಂತ ಹೇಳಿ ತಮ್ಮ ಮಾಧ್ಯಮದವರು ಇನ್ನಷ್ಟು ಎಲ್ಲಕ್ಕ ಸಪೋರ್ಟ್ ಮಾಡಿ ಸರ್ಕಾರಕ್ಕೆ ಗಮನ ತರಿಸಿ ಇನ್ನಂತ ಇಂಥವೆಲ್ಲ ಎಲ್ಲೂ ನಡಿಬಾರ್ದು ಅಂತ ಹೇಳಿ ತಾವೆಲ್ಲ ಇವೆಲ್ಲ ತೋರಿಸ್ಕೊಂಡ್ರೆ ನಾವು ನಮ್ಮ ಹೋರಾಟಕ್ಕೂ ಜಯ ಸಿಗದಂಗಾಗುತ್ತೆ. ನಮ್ಮ ಕರ್ನಾಟಕದಲ್ಲಿರುವಂತ ಎಲ್ಲ ಮಾಧ್ಯಮ ಮಿತ್ರರಿಗೂ ಒಂದು ನಮ್ಗೆ ಹೆಮ್ಮೆ ಇರುತ್ತೆ. ಹಾಗಾಗಿ ತಮ್ಮಲ್ಲಿ ಒಂದು ಮನವಿ ಸರ್, ಈ ಬಂದ ಕನ್ನಡ ಪರ ಸಂಘಟನೆಗಳಿಗೆ ಅವರಿಗೆ ಬಂದಿದ್ದ ಎಲ್ಲ ಧನ್ಯವಾದಗಳು. ಇದೇ ರೀತಿ ಯಾವುದೇ ಕರ್ನಾಟಕದಲ್ಲಿ ಆಗಬಾರ್ದು ಅಂತ ಹೇಳಿ ನಾನು ನೋವಾಗಿದೆ. ಈ ನೋವನ್ನು ತಾವು ಅರ್ಥ ಮಾಡ್ಕೋಬೇಕು. ಯಾರಿಗೂ ಆಗಬಾರ್ದು. ನಮ್ಮ ಇವತ್ತು ಅಲ್ಲಿ ಬಸವ ಒಬ್ಬ ಭಾಗ್ಯಶ್ರೀ ಎಂಬ ಹುಡುಗಿ ಆಗ್ತದೆ ಅಂತಂದ್ರೆ ಇದು ತಕ್ಲೀಫ್ ಏಟಾಗುತ್ತೆ ಗೊತ್ತಾ? ನಮ್ಮ ಮನೆ ಹೆಣ್ಮಗಳಾದಂಗ ಇವತ್ತು ವಿಚಾರ ಮಾಡಬೇಕು ಬಂಧುಗಳೇ ನಾವೆಲ್ಲ. ಹಾಗಾಗಿ ತಾವು ಎಲ್ಲ ನಾನು ಎರಡು ಮಾತು ಇದರಲ್ಲಿ ಯಾವ್ದಾದ್ರು ತಪ್ಪ ಅನಿಸಿದ್ರೆ ಮಾಧ್ಯಮದವರ ಮಿತ್ರರಿಗೆ ಕೂಡ ಆಗುತ್ತೆ. ಇದರಲ್ಲಿ ಯಾವ್ದಾದ್ರು ನನ್ನ ಭಾಷೆಗಳಲ್ಲಿ ಅನಿಸಿದ್ರೆ ಡೈರೆಕ್ಟ್ ಆಗಿ ನಾನು ಹೇಳ್ತಾ ಇಲ್ಲ ಯಾವುದೋ ಈ ತರ ಮಾಡಬೇಕು ಅಂತ ಹೇಳಿ. ಬೇರೆ ರಾಜ್ಯಗಳಲ್ಲಿ, ಬೇರೆ ಬೇರೆ ದೇಶಗಳಲ್ಲಿ ಕೊಡ್ತಾ ಇದ್ದಾರೆ ಅಂತಂದ್ರೆ ಇಲ್ಲಿ ಇವಾಗ ನಮ್ಮ ಮಗಳು, ಬೀದರ್ ಜಿಲ್ಲೆಯ ಮಗಳು, ಬಸವಕಲ್ಯಾಣ ತಾಲೂಕಿನ ಒಂದು ಹುಡುಗಿ, 18ನೇ ವಯಸ್ಸು ಅವಳು. ಪಾಪ ಇವತ್ತು ನೋಡ್ರಿ, ಅತ್ಯಾಚಾರ ಮಾಡಿ ಮೂರನೇ ದಿವಸ ಏನ್ ಮಾಡ್ತಾರಂದ್ರ ಒಂದು ಎಲ್ಲೋ ಒಂದ್ ಜಂಗಲ್, ಅದು ಇಂಜಿನಿಯರ್ ಕಾಲೇಜ್ ಬರುತ್ತೆ ಗುಂಡ್ರ ಗ್ರಾಮದಲ್ಲಿ, ಗ್ರಾಮ ಹತ್ರ, ಬಸವಕಲ್ಯಾಣ ತಾಲೂಕಿನ ಗ್ರಾಮ ಹತ್ರ, ಆ ಜಂಗಲಲ್ಲಿ ಹೋಗಿ ಬಿಟ್ಟು ಬಿಡಕ್ಕಿತ್ತಂದ್ರ ಇದು ಎಂತ ನಮ್ಮ ಒಂದು ಭಯದ ವಾತಾವರಣ ಇದೆ ಬೀದರ್ ಜಿಲ್ಲೆಯಲ್ಲಿ. ಅದಕ್ಕ ಆರೋಪಿಗಳು ಏನಿದ್ದಾರಲ್ಲ ಅವರಿಗೆ ಕಠಿಣ ಶಿಕ್ಷೆ ಆಗಬೇಕು, ಗಲ್ಲಿಗೆ ಏರಿಸಬೇಕು. ಇಲ್ಲ ಅಂತಂದ್ರೆ ಅವರಿಗೆ ಏನ್ ಮಾಡ್ಬೇಕು ಮಾತಾಡ್ಬಾರ್ದು. ನಾನು ಇವತ್ತು ನಮ್ ತಂಗಿ ಆಕಿ, ನಮ್ಮ ಮನೆ ಮಗಳಾಕಿ, ಆಕಿಗೆ ಇವತ್ತು ಅತ್ಯಾಚಾರ ಮಾಡ್ರ ಅಂದ್ರಲ್ಲ, ಇದು ನಾವು ನಮ್ಮ ಬೀದರ್ ಜಿಲ್ಲೆಯಲ್ಲಿ ಇಲ್ಲ ತನಕ ಯಾವುದೂ ಆಗಿಲ್ಲ. ಬಟ್ ಇವಾಗ ಆಗ್ತದ ಅಂದ್ರಲ್ಲ, ಇದು ವಿಚಾರ ಮಾಡೋ ಸಂಗತಿ ಬಂದದ. ಇದಕ್ಕೆ ನಾವು ಕೂಡಲೇ ಖಂಡಿಸ್ತೀವಿ. ಕನ್ನಡ ಪರ ಸಂಘಟನೆ ಇವತ್ತು ಸಂಗಮೇಶ್ ಸುಮ್ಮನೆ ಅವ್ರು ಹೇಳಿದ್ರು, ಸಂತೋಷ್ ನಾಟಿಕರು ಹೇಳಿದ್ರು, ಸಚಿನ್ ನಂಜೇಶ್ವರ ಹೇಳಿದ್ರಲ್ಲ, ಹಾಗೆ ಮುಂಬರುವ ದಿನಗಳಲ್ಲಿ ಒಂದ್ ವೇಳೆ ಆಗಿಲ್ಲ ಅಂತಂದ್ರೆ ಅವರಿಗೆ ಬೀದರ್ ಬಂದ್ ಮಾಡೋ ಮುಖಾಂತರ ವಿವಿಧ ಸಂಘಟನೆಗಳು, ಕನ್ನಡ ಪರ ಸಂಘಟನೆಗಳು, ಎಲ್ಲ ಹೋರಾಟಗಾರರು ಬಂದು ಬೀದರ್ ಬಂದ್ ಮಾಡುವಾಗ DC ಕಚೇರಿ ಎದುರೇ ಮುತ್ತಿಗೆ ಹಾಕ್ತೀವಿ ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ ಬಂಧುಗಳೇ. ಆದ್ರೂ ಕೂಡ ಇವಾಗ ನೋಡ್ರಿ, ಡಿ ಬಾಸ್ ಅಂತೆ ನಮ್ಮ ಕನ್ನಡ ಚಲನಚಿತ್ರದ ಒಬ್ಬ ಹೀರೋ, ಒಳ್ಳೆ ವ್ಯಕ್ತಿ. ಈಗ ಅವರು ಎಲ್ಲೋ ಜೈಲಲ್ಲಿ ಕುಂತು ಸಿಗರೆಟ್. ಸೋಷಿಯಲ್ ಮೀಡಿಯಾ ಅಂದ್ರೆ ತುಂಬಾ ದೊಡ್ಡ ಎಲ್ಲ ಪ್ರತಿಯೊಬ್ಬ ಚಿಕ್ಕವರು ಹಿಡಿದಾಗ ದೊಡ್ಡವಾಗ ಮುದುಕರ ಬಳಿ ಫೋನ್ ಆಗ ಸೋಷಿಯಲ್ ಮೀಡಿಯಾದ ನೋಡ್ತಾ ಇರ್ತಾರೆ. ಈ ಘಟನೆ ಆಗ್ಯದ ಅಂತಂದ್ರಲ್ಲ ಅಂತ ಮಾಧ್ಯಮಗಳು ತೋರ್ಸ್.